ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ನಿಮಗೆ ವಿಶೇಷದಲ್ಲಿ ವಿಶೇಷವಾದ ಚಟ್ನಿಯನ್ನು ಮಾಡಿ ತೋರಿಸ್ತೀನಿ. ಆರೋಗ್ಯಕರವಾಗಿಯೂ ಇರುತ್ತೆ ಇದು. ಏನೂ ಇಲ್ಲ ಫ್ರೆಂಡ್ಸ್, ಇದು ಅಲೆ ನಿಮಗೇನು ಇದೇನು ಸೊಪ್ಪು ಅಂತ ನೋಡ್ತಾ ಇರ್ಬೋದು. ಇದು ಕಾಡುಬಸಳೆ ಸೊಪ್ಪು ಅಂತ ಫ್ರೆಂಡ್ಸ್. ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಅದಕ್ಕೋಸ್ಕರ ನಾವು ಇದನ್ನು ಆಹಾರ ರೂಪದಲ್ಲಿ ನಾವು ಸೇವನೆ ಮಾಡಿದರೆ ನಮಗೆ ಮುಂದೆ ಬರುವಂತಹ ಏನಾದ್ರೂ ಆರೋಗ್ಯದ ಮೇಲೆ ಪರಿಣಾಮ ಬೀರಿದ್ರೆ ಅದು ಬರ್ದಂಗೆ ತಡೆಗಟ್ಟುತ್ತೆ. ಅಕಸ್ಮಾತ್ ಬಂದಿದ್ರೇನೂ ಹೋಗುತ್ತೆ. ಇದು ಕಿಡ್ನಿ ಸ್ಟೋನ್ಗೆ ತುಂಬಾ ಒಳ್ಳೆಯದು ಅಂತ ರಾಮಬಾಣ ಅಂತ ಇವಾಗ ಎಲ್ಲರೂ ಎಲ್ಲರ ಮನೆಯಲ್ಲಿನೂ ಪಾಟಲ್ಲಿ ಹಾಕಿ ಬೆಳ್ಕೊಂಡಿದ್ದಾರೆ. ಇದು ಒಂದು ಸೊಪ್ಪಿನ ರೂಪದಲ್ಲಿ ಇರುತ್ತೆ, ಒಂದು ಪ್ಲಾಂಟ್, ಇದು ಸಸ್ಯ. ಇದು ತುಂಬಾ ಒಳ್ಳೆಯದು. ಕಿಡ್ನಿ ಸ್ಟೋನು ಎಷ್ಟೇ 12 mm, 8 mm ಎಲ್ಲ ಇದ್ರೂ ತುಂಬಾ ಒಳ್ಳೆಯದು. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಎರಡೆರಡು ಮೂರು ಮೂರು ಎಲೆ ತಿಂದು ಚೆನ್ನಾಗಿ ನೀರು ಕುಡಿದು ಬಿಟ್ಟರೆ ಅದೇ ಬ್ಲಾಸ್ಟ್ ಮಾಡಿ ಆಪ್ರೇಷನ್ ಮಾಡಬೇಕು ಅನ್ನೋರ್ಗು ಇದು ಗುಣ ಆಗುತ್ತೆ. ಅಕಸ್ಮಾತ್ ನಮ್ಗೆ ಏನು ಇಲ್ಲ ಅಂತಂದ್ರೂ ನಾವು ಮಾಮೂಲಿ ನಾವೂ ತಿನ್ಬೋದು, ಇರರೇ ತಿನ್ಬೇಕನ್ನೋದೇ ಏನಿಲ್ಲ ಫ್ರೆಂಡ್ಸ್. ಎಲ್ಲರೂ ಮನೆ ಮಕ್ಕಳೆಲ್ಲ ಉಪಯೋಗಿಸ್ದಂಗೆ ಆಗುತ್ತೆ. ಈ ಥರ ಆಹಾರದಲ್ಲಿ ನಾವು ಮಾಡ್ಕೊಂಡು ತಿಂದರೆ ನಮ್ಮ ಊಟದ ತಟ್ಟೆಗೆ ಈ ಥರ ಎಲ್ಲ ಸಸ್ಯಗಳನ್ನು ನಾವು ಸೊಪ್ಪು ತರಕಾರಿಗಳನ್ನು, ಈ ಔಷಧಿ ಗುಣವುಳ್ಳ ತರಕಾರಿಗಳೆಲ್ಲ ನಮ್ಮ ಊಟದ ತಟ್ಟೆಯಲ್ಲಿ ಹಿಂದಿನ ಕಾಲದ ಪೂರ್ವಜರು ಬಳಸ್ತಾ ಇದ್ರು. ಅದಕ್ಕೋಸ್ಕರ ಅವ್ರಿಗೆ ಏನೂ ಬರ್ತಾ ಇರಲಿಲ್ಲ ಯಾವ ಕಾಯಿಲೆಗಳು. ಅದಕ್ಕೋಸ್ಕರ ಅವೆಲ್ಲ ಇವಾಗಿನವ್ರಿಗೆ ಯಾವ ಸೊಪ್ಪನ್ನ ಏನು ಗುರುತಿಸ್ಬೇಕು ಅನ್ನೋದನ್ನು ಗೊತ್ತಾಗ್ತಿಲ್ಲ ಇವಾಗ. ಅದೇ ಒಂದು ಸ್ಕೂಲಾಗೆಲ್ಲ ಇವಾಗ ಎಲ್ಲದನ್ನೂ ಅಭಿಯಾನ ನಡೆಸ್ತಿದ್ದಾರೆ, ಅದ್ರ ಬಗ್ಗೆನೇ ಎಲ್ಲ ಮಾಹಿತಿ ನೀಡ್ತಿದ್ದಾರೆ. ಸೊಪ್ಪಿನ ತರಕಾರಿಗಳು ಹೆಸರುಗಳು ಬದಲು ಎಲ್ಲ ಗಿಡಗಳು ಯಾವುದನ್ನು ಆಹಾರವಾಗಿ ಉಪಯೋಗಿಸ್ಬೇಕು, ನಮ್ಮ ಆಹಾರವೇ ಔಷಧಿಯಾಗಿ ನಮ್ಮ ಊಟದ ತಟ್ಟೆಗೆ ಬರಬೇಕು. ಹಾಗಾದರೆ ನಮಗೆ ಮುಂದೆ ಏನೂ ಕಾಯಿ ಯಾವುದೂ ಕೆಟ್ಟ ಆರೋಗ್ಯದ ಮೇಲೆ ಪರಿಣಾಮ ಬೀಳ್ದಲೇ ಇರ್ತೀವಿ ನಾವು. ಈ ರೀತಿನೇ ಬಳಸ್ಬೋದು ಅಂತ ಹೇಳ್ತಾ ಇದ್ದೀನಿ. ನಾನು ಏನೇನು ಬೇಕಂತಂದರೆ ಪುಟಾಣಿ ತೊಗೊಂಡಿದ್ದೀನಿ, ಶೇಂಗಾ ಬೇಡ ಇದಕ್ಕೆ, ಪುಟಾಣಿ ತೊಗೊಬೇಕು, ಕಾಯಿ ತೊಗೊಳ್ಬೇಕು, ಕರಿಬೇವು ತೊಗೊಳ್ಬೇಕು, ಮತ್ತು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ. ನಾವು ಮಾಮೂಲಿ ಏನು ತೊಗೊಳ್ತೀವೋ ಅದು ಒಂದು ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕಿದ್ರೆ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಬೆಳಗ್ಗೆ ಉಪಯೋಗಿಸಿದ್ರೆ ಹುಳಿ ಬರುತ್ತೆ ಫ್ರೆಂಡ್ಸ್, ನೈಟ್ ಉಪಯೋಗಿಸ್ತಾ ಇದ್ದೀನಿ, ಅದಕ್ಕಾಗಿ ಒಗರು ಇರುತ್ತೆ. ಒಂದು ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಇವಾಗ ನೋಡಿ ಹಸಿಮೆಣಸಿನ್ಕಾಯಿನ ಈ ಥರ ಎಣ್ಣೆ ಒಳಗೆ ಹಸಿಮೆಣಸಿನ್ಕಾಯಿನೂ ಮತ್ತು ಕಾಡುಬಸಳೆ ಸೊಪ್ಪು, ಕರಿಬೇವು ಈ ಮೂರನ್ನು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಯಾವುದನ್ನು ಹಸಿ ವಾಸನೆ ಇರುತ್ತೋ ಅದನ್ನು ಮಾತ್ರ ನಾವು ಈ ರೀತಿ ಫ್ರೈ ಮಾಡ್ಕೊತೀವಿ ಚಟ್ನಿ ಒಳಗೆ. ನೀವು ಕಾಯಿ ಏನೂ ಇಲ್ಲ, ಅದನ್ನು ಕಾಯಿ ಹಸಿ ಇದೇ ಹಾಕ್ಬೋದು, ಪುಟಾಣಿ ಹಸಿದು ಹಾಕ್ತೀವಿ ಎಲ್ಲದನ್ನು. ಈ ಥರ ಇರೋದು ಮಾತ್ರ ಇವಾಗ ನಾನು ಕರಿಬೇವನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ನಿಮ್ಗೆ ಎಷ್ಟು ಬೇಕೋ, ಮನೆಯಲ್ಲಿ ಎಷ್ಟು ಜನ ಇದ್ದಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ತಣ್ಣಗಾದ್ಮೇಲೆ ನಾನು ಜಾರೊಳಗೆ ಹಾಕ್ಕೊತೀನಿ.
ಇವಾಗ ಸಾಂಬಾರ್ಗೂ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ ಕಾಡುಬಸಳೆ ಸೊಪ್ಪು. ಇವಾಗ ನಾನು ಕಡಲೆ ಹಾಕ್ಕೊಂಡಿದ್ದೀನಿ. ನಾನು ಹೇಳಿದ್ದೀನಿ ನೋಡ್ರಿ ಫ್ರೆಂಡ್ಸ್, ಬೆಳಗ್ಗೆ ಮಾತ್ರ ಹುಳಿ ಇರುತ್ತೆ, ಸಾಯಂಕಾಲ ಮಧ್ಯಾಹ್ನದ ಮೇಲೆ ಇದು ಒಗುರು ಬರುತ್ತೆ ಕಾಡುಬಸಳೆ ಸೊಪ್ಪು. ಅದಕ್ಕೋಸ್ಕರ ನಾನು ಸ್ವಲ್ಪ ಹುಣಸೆಹಣ್ಣನ್ನು ಆ್ಯಡ್ ಮಾಡ್ತೀನಿ ಇದಕ್ಕೆ. ಒಂದು ಸ್ವಲ್ಪ ಒಂದೆರಡು ಚಿಟಿಕೆಯಷ್ಟು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಬೆಳ್ಳುಳ್ಳಿ ಹಾಕ್ಕೋತೀನಿ. ಮತ್ತು ಇವಾಗ ಅದನ್ನು ಎಲ್ಲದನ್ನು ಸೊಪ್ಪು ಫ್ರೈ ಮಾಡಿ ಇಟ್ಕೊಂಡಿರೋದನ್ನ ಕಾಡುಬಸಳೆ ಸೊಪ್ಪು, ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬರೋಣ. ಇದನ್ನು ನಾನು ಸಾಂಬಾರು ಮಾಡೋಕ್ಕೆ ತೆಗ್ದಿಟ್ಟಿದ್ದೀನಿ ಫ್ರೆಂಡ್ಸು. ಇದು ಟೊಮೆಟೊ ಹುಳಿ ಟೈಪ್ ಮಾಡ್ತೀವಲ್ಲ, ಅದ್ರ ಜೊತೆಗೆ ಹಾಕ್ಬೋದು. ಹುಳ್ಸೊಪ್ಪು ಮಾಡ್ತೀವಲ್ಲ, ಸೊಪ್ಪಿನ ಹುಂಚಿಕ ನಾವೇನು ಉಪಯೋಗಿಸ್ತೀವೋ ಅದ್ರ ಬದಲು ಉಪಯೋಗಿಸ್ಬೋದು. ನೋಡಿ ಫ್ರೆಂಡ್ಸ್, ನಾನು ಹುಣಸೆಹಣ್ಣನ್ನು ಆ್ಯಡ್ ಮಾಡ್ತೀನಿ. ನಾನು ಪದೇ ಪದೇ ಹೇಳ್ತೀನಿ, ಬೆಳಗ್ಗೆ ಮಾತ್ರ ಹುಳಿ ಇರುತ್ತೆ, ಈ ಮಧ್ಯಾಹ್ನ ನೈಟೆಲ್ಲ ಇದು ಒಗುರು ಬರುತ್ತೆ. ಅದಕ್ಕೋಸ್ಕರ ಇದು ನಾನು ಸಾಂಬಾರಿಗೆ ಎತ್ತಿಟ್ಟಿದ್ದೀನಿ ಇಷ್ಟನ್ನು. ಇವಾಗ ನಾನು ಅದನ್ನು ಚಟ್ನಿ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಇವಾಗ ಚಟ್ನಿ ಯಾವ ರೀತಿ ಬರುತ್ತೆ ಅಂದರೆ ತುಂಬಾ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ನಾವು ಪುದೀನ ಚಟ್ನಿ ಅವೆಲ್ಲ ಮಾಡ್ತೀವಲ್ಲ, ಅದೇ ಟೈಪೇ ನೋಡಿ ಫ್ರೆಂಡ್ಸ್. ಟೋಟಲಿ ಚಟ್ನಿ ರೆಡಿಯಾಗಿದೆ. ತುಂಬಾ ಟೇಸ್ಟ್ ಇರುತ್ತೆ. ಚಪಾತಿಗೂ ಇಡ್ಲಿಗೂ ನಾವು ಎಲ್ಲದಕ್ಕೂ ಉಪಯೋಗಿಸ್ಬೋದು. ನಾವು ಚಪಾತಿಗೆ ಅಂತಲ್ಲ, ರೊಟ್ಟಿಗೂ ಎಲ್ಲದಕ್ಕೂ, ಒಬ್ಬೊಬ್ರು ಮುದ್ದೆಗೂ ನಾವು ಚಟ್ನಿ ಎಲ್ಲ ಮಾಡ್ಕೊಂಡು ತಿಂದಿದ್ದೀವಿ ರಾಗಿ ಮುದ್ದೆಗೆ. ಇದು ಚಪಾತಿಗೂ ಇಡ್ಲಿಗೂ ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳ್ತೀನಲ್ಲ, ಈ ಥರ ನಾವು ಡೈರೆಕ್ಟ್ ತಿನ್ನಲ್ಲ ಅನ್ನೋರು ಈ ಥರ ಮಾಡ್ಕೊಂಡು ತಿಂದರೆ ನಮ್ಮ ಆರೋಗ್ಯದ ಮೇಲೆ ಒಳ್ಳೆ ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು. ನಿಮಗೂ ಇದೇ ಥರನ ನೀವು ಉಪಯೋಗಿಸ್ಬೋದು ಅಂತ ಹೇಳ್ತೀನಿ. ಇವಾಗೆಲ್ಲ ಇದೊಂದೇ ಅಲ್ಲ, ಎಲ್ಲ ಸೊಪ್ಪುನುಗಳನ್ನು ಬಳಕೆ ಮಾಡಿ ಈ ಥರ ಚಟ್ನಿಯನ್ನು ಮಾಡ್ತಿದ್ದಾರೆ. ಇವಾಗ ಅದೇ ಒಂದು ಅಭಿಯಾನ ನಡೆದಿದೆ, ಶಾಲೆಗೆ ಹೋಗಿ ಎಲ್ಲ ಹೇಳ್ತಿದ್ದಾರೆ, ಇದ್ರ ಬಗ್ಗೆ ಅರಿವನ್ನು ಮೂಡಿಸ್ತಿದ್ದಾರೆ. ಅದಕ್ಕೋಸ್ಕರ ನಮ್ಮ ಊಟದ ತಟ್ಟೆಗೆ ಇಂಥ ಆಹಾರಗಳು, ಔಷಧಿಯುಕ್ತ ಆಹಾರಗಳೆಲ್ಲ, ಸೊಪ್ಪು ತರಕಾರಿಗಳು ನಮ್ಮ ಊಟದ ತಟ್ಟೆಯಲ್ಲಿ ಬಂದರೆ ನಮ್ಗೆ ಆರೋಗ್ಯ ಯಾವಾಗಲೂ ಆರೋಗ್ಯದಿಂದ ಇರ್ತೀವಂತ ಹೇಳ್ತಾ, ಅದರಲ್ಲೂ ನೈಸರ್ಗಿಕವಾಗಿ ನಿಮ್ಗೆ ಇಷ್ಟ ಇದ್ದರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.